ಮಾನ್ವಿ ತಾಲೂಕಿನಲ್ಲಿ ವಾಟ್ಸಪ್ನಲ್ಲಿ ಪಿಎಂ ಕಿಸಾನ್ ಅಪ್ಲಿಕೇಶನ್ ಬಂದಿದೆ ಅಂತ ಯುವಕನೋರ್ವ ಲಿಂಕ್ ಕ್ಲಿಕ್ ಮಾಡಿ ಅಪ್ಲಿಕೇಶನ್ ಭರ್ತಿ ಮಾಡಲು ನೋಡಿದಾಗ ರೆಡ್ ಮಾರ್ಕ್ ಬಂದ ಕಾರಣ ಸಂದೇಹದಿಂದ ಲಿಂಕನ್ನು ಕ್ಯಾನ್ಸಲ್ ಮಾಡಿದ್ದಾನೆ. ಸ್ವಲ್ಪ ಸಮಯದ ನಂತರ ಮೊಬೈಲ್ ನಂಬರ್ಗೆ ಆಧಾರ್ OTP ಬಂದಿದೆ. ಅದಾದ ನಂತರ ಒಂದೇ ಸಮನೆ ಮೆಸೇಜ್ಗಳು ಬಂದು ಫೋನ್ ಆಫ್ ಆಗಿದೆ. ಗಾಬರಿಗೊಂಡು ತನ್ನ ಗೆಳೆಯನಿಗೆ ವಿಷಯ ತಿಳಿಸಿದ್ದಾನೆ. ಫೋನ್ ಹ್ಯಾಕ್ ಮಾಡಲಾಗಿದೆ ಎಂಬ ಸಂದೇಶದಿಂದ ಪೊಲೀಸ್ ಸ್ಟೇಷನ್ಗೆ ದೂರು ನೀಡಲು ತಿಳಿಸಿದ್ದಾನೆ. ಪೊಲೀಸರು ಪರಿಶೀಲಿಸಿ ಇದು ಹ್ಯಾಕರ್ಗಳು ಮಾಡುತ್ತಿರುವ ಕೃತ್ಯವಾಗಿದ್ದು, ನಿಮ್ಮ ಬ್ಯಾಂಕ್ನಲ್ಲಿ ಇರುವ ಹಣ ದೋಚಲು ಮಾಡಲಾಗಿರುವ ಪ್ಲಾನ್, ಬ್ಯಾಂಕಿಗೆ ಹೋಗಿ ಅಕೌಂಟ್ ಕ್ಲೋಸ್ ಮಾಡಿ ಅಂತ ತಿಳಿಸಿದ್ದಾರೆ. ಇದರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ವಹಿಸಬೇಕು, ಜನರಿಗೆ ಜಾಗೃತಿ ಮೂಡಿಸುವಂತಹ ಕೆಲಸವನ್ನ ಮಾಡಬೇಕು ಅಂತ ಅಲ್ಪಸಂಖ್ಯಾತರ ಅಭಿವೃದ್ಧಿ ಸೇವಾ ಸಂಘದ ಅಧ್ಯಕ್ಷ ಶಬೀರ್ ಪಾಷಾ ಒತ್ತಾಯಿಸಿದರು.
ಸರ್, ನಮ್ಮ ಫ್ರೆಂಡ್ ಶಾಬುದ್ದೀನ್ ಅಂತ ಸರ್, ನಿನ್ನೆ ಮಧ್ಯಾಹ್ನ ಸುಮಾರು 2 ಗಂಟೆಗೆ ಬಂದಿದ್ದರು ನನ್ನ ಹತ್ರ. ಈ ತರ ಮೆಸೇಜ್ ಬರ್ತಾ ಇದ್ದಾವೆ ಅಂತ ಅಂದಾಗ ಅದ್ರ ಪರಿಶೀಲನೆ ಮಾಡಿ ನೋಡಿದೆ. OTP, Aadhaar card OTP, bank passbook OTP ಮತ್ತು ಇವ್ರ ಮಕ್ಕಳು OTP, ಅಂದ್ರೆ ಇವರೆಲ್ಲ ಒಂದೇ ನಂಬರ್ ಲಿಂಕ್ ಇತ್ತಲ್ಲ, ಆ OTP ನೋಡಿದಾಗ ನಮ್ಗೆ ಅನಿಸ್ತು ಇದು ಹ್ಯಾಕ್ ಆಗಿದೆ ಮೊಬೈಲ್. ಅವಾಗ ನಾನು ಇವ್ರಿಗೆ ಕೇಳಿದೆ, ಯಾವ್ದಾದ್ರು ಲಿಂಕ್ ಓಪನ್ ಮಾಡಿದೆ ಅಂತ ಕೇಳಿದಾಗ PM Kisan ಯೋಜನೆ ಒಂದು ಲಿಂಕ್ ಬಂದಿತ್ತು. ಆ ಲಿಂಕ್ ನ ಇವ್ರು ಓಪನ್ ಮಾಡಿ, ಬೆಳಗ್ಗೆ ಓಪನ್ ಮಾಡಿ ಹಂಗೆ ಇಟ್ಕೊಂಡಾರ, ಅದು ಏನ್ ಆಗಿಲ್ಲ. ಅದು ಮಧ್ಯಾಹ್ನ ಸುಮಾರಿಗೆ ಇವರು ಮೊಬೈಲ್ ನಂಬರ್ ಹ್ಯಾಕ್ ಆಗಿದೆ, ಮೊಬೈಲ್ ನಂಬರ್ ಹ್ಯಾಕ್ ಆಗಿದೆ, ಆಧಾರ್ ಕಾರ್ಡ್ ನಂಬರ್ ಹ್ಯಾಕ್ ಆಗಿದೆ ಮತ್ತು ಬ್ಯಾಂಕ್ ಪಾಸ್ಬುಕ್ ಹ್ಯಾಕ್ ಆಗಿದೆ. ಇದು ಏನಾಗಿದೆ ಅಂದ್ರೆ, ಈಗ ಇವ್ರದ್ದು ಹೊಲ ಗಿಡ ಇದಾವೆ, ಈಗ ಕಿಸಾನ್ ಯೋಜನೆ ಅಂತ ಕೆಲವು ಅಪ್ಲಿಕೇಶನ್ ಬಂದವ, ಅದ್ರಂಗೆ ಇದ್ರ ಅಮೌಂಟ್ ಏನಾನ ಬಂದಿರ್ಬೋದು, ಇಲ್ಲ ಇದ್ರ ಏನಾನ ಮಾಹಿತಿ ಬಂದಿರ್ಬೋದು ಅಂತ ಅವ್ರು ಕ್ಲಿಕ್ ಮಾಡ್ಯಾರ. ಆ ಕ್ಲಿಕ್ ಮಾಡಿದ್ಮೇಲೆ ಇವ್ರಿಗೆ ಅದು ಗೊತ್ತಾಗಿಲ್ಲ. ಈಗ ಏನಂದ್ರೆ ಇವ್ರು ಎಜುಕೇಟೆಡ್ ಅಲ್ಲ, ಅದರಲ್ಲಿ ಮುಗ್ಧ ಜನಗಳು, ಅವ್ರಿಗೆ ಏನ್ ಗೊತ್ತಿಲ್ಲ, ದುಡಿಬೇಕು ತಿನ್ಬೇಕು. ಆದ್ರೆ ಈ ತರ ಲಿಂಕ್ ಬಂದಾಗ ಹಿಂಗ್ ಕ್ಲಿಕ್ ಮಾಡಿದಾಗ ಈ ತರ ಆದಾಗ ಅವರು ಭಯ ಪಟ್ರು ಸರ್. ಭಯ ಪಟ್ಟಾಗ ನಾವು ಹೇಳಿದ್ವಿ, ಏನಾಗಲ್ಲ ನಿಂದ್ರ ನೋಡೋಣ ಅಂದ್ರೆ, ಸಾಯಂಕಾಲ ಹೊತ್ತಿಗೆ ಇವ್ರದ್ದು ಮೊಬೈಲೇ ಬಂದಾಗ್ಬಿಡ್ತು ಸರ್, ಫೋನ್ ನಂಬರೇ ಸ್ವಿಚ್ ಆಫ್ ಆಗ್ಬಿಡ್ತು. ಆಮೇಲೆ ನಾವು ಮತ್ತೆ ನೋಡಪ್ಪ ಹಿಂಗ್ ಹಿಂಗ್ ಆಗೈತೆ ಅಂದ್ರೆ ಸ್ಟೇಷನ್ಗೆ ಒಂದ್ಸಲ ವಿಸಿಟ್ ಕೊಡು ಅಂತ ಹೇಳಿದ್ವಿ ಸರ್. ಸ್ವಲ್ಪ ಭಯ ಪಟ್ಟಾನ ಸರ್ ಅಷ್ಟೇ, ಮತ್ತೇನಿಲ್ಲ. ಅಂದ್ರೆ ಈ ತರ ಹ್ಯಾಕ್ ಮಾಡಿ ಜನಗೆ ಭಯ ಪಡಿಸುವಂತ ಒಂದು ಲಿಂಕ್ಗಳು ಬರ್ತಾ ಇದಾವ ಅಂದ್ರೆ ಇದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ನಾನು ಗ್ರೂಪ್ ಅಲ್ಲಿ ನೋಡಿದ್ದೇನೆ ಸರ್, ಕೆಲವರು ಜನ ಹೇಳ್ತಾ ಇದ್ದಾರೆ ಇದು PM Kisan ಯೋಜನೆ ಲಿಂಕ್ ಇದೆ, ಯಾರು ಓಪನ್ ಮಾಡಬೇಡಿ ಅಂತ. ಅದು ಏನಂತ ಯಾರಿಗೂ ಗೊತ್ತಿಲ್ಲ ಸರ್. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಜನರಿಗೆ ಜಾಗೃತಿ ಮೂಡಿಸ್ಬೇಕು. ಯಾಕಂದ್ರೆ ರೈತರು ತಾವು ಕಟ್ಟುವಂತ ಹೊಲದಲ್ಲಿ ಆಗ್ಲಿ ಬೇರೆ ಕಡೆ ಆಗ್ಲಿ ಯಾವ್ದೋ ಒಂದು ಅಪ್ಲಿಕೇಶನ್ ಹಾಕಿದಾಗ ಅದ್ರದ್ದೇ ಲಿಂಕ್ ಇರ್ಬೋದು ಅಂತ ಓಪನ್ ಮಾಡ್ತಾರೆ ಸರ್. ಆದ್ರೆ ಅವ್ರು ಈ ತೊಂದರೆಯನ್ನ ಅನುಭವಿಸೋದು ಯಾರ ಮುಂದೆ ಹೇಳಕ್ ಆಗಲ್ಲ. ಅದಕ್ಕೋಸ್ಕರ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಜಾಗೃತಿ ಅತಿ ಅತಿ ಹೆಚ್ಚು ಜಾಗೃತಿ ಮೂಡಿಸಿದ್ರೆ ಈ ಒಂದು ಪರಿಣಾಮದಿಂದ ಜನ ಎಚ್ಚೆತ್ತುಕೊಳ್ತಾರಂತ ನನ್ನ ಅಭಿಪ್ರಾಯ.
ನಿನ್ನೆ ಒಂದು PM Kisan ಅಂತೇಳಿ ಒಂದು ಆ್ಯಪ್ ಬಂದಿತ್ತು ವಾಟ್ಸಪ್ನಲ್ಲಿ. ನಾನು ಕ್ಲಿಕ್ ಮಾಡಿದೆ, ಅದು ಓಪನ್ ಮಾಡಿ ಹಂಗೆ ಇನ್ಸ್ಟಾಲ್ ಮಾಡಿ ಇಟ್ಕೊಂಡೆ ಸರ್. ಅದರಿಂದ ಮತ್ತೆ ಏನೋ ಕೇಳ್ತು, ನಾನು ಏನು ಮಾಡಿಲ್ಲ, ಅದಕ್ಕೆ ಅಷ್ಟೇ ಮಾಡಿ ಕಟ್ ಮಾಡಿ ಇಟ್ಬಿಟ್ಟೆ ಸರ್. ಅದು ಮತ್ತೆ ನಾನು ಡಿಲೀಟ್ ಏನು ಮಾಡಿಲ್ಲ, ಅದು ಮಾಡಿಲ್ಲ. ಮತ್ತೆ ನಾನು 2:30 ಸಮಯದಲ್ಲಿ ನನಗೆ SMS ಬರೋ ಚಾಲು ಆದವು ರೀ. OTP ಬರೋವು, ಅವು ಬರೋವು, ಆಧಾರ್ ಕಾರ್ಡಿನು, ಸಿಮ್ಮಿನ ಇದು ಸಿಮ್ಮಿನ ಬಗ್ಗೆ ಅದ್ರ ಬಗ್ಗೆ ಬಂತು, ಆಧಾರ್ ಬಗ್ಗೆ ಬಂತು. ಆಮ್ಯಾಗ ನಾನು ಮತ್ತೆ 4:30 ಮ್ಯಾಗ ಫೋನ್ ಸ್ವಿಚ್ ಆಫ್ ಆಯ್ತು. ಅವಾಗಿಂದ ನಂದು ನೆಟ್ವರ್ಕ್ ತೋರಿಸ್ತಾ ಇಲ್ಲ, ಎಮರ್ಜೆನ್ಸಿ ಸಿಮ್ ಅಂತ ತೋರ್ಸಾಕಿದ್ದೀನಿ.
ವರದಿ ಶಫೀಕ್ ಹುಸೇನ್, ಮಾನ್ವಿ.
MENDU NEWS NETWORK, ಸತ್ಯದ ಕನ್ನಡಿ.